ಧಾರವಾಡ ಲೋಕಸಭಾ ಕ್ಷೇತ್ರ ಅತಂತ್ರ ಆಗೋದು ಹೊಂಟೈತ್ರಿ. ಭಾರತೀಯ ಜನತಾ ಪಕ್ಷದ ಪ್ರಹ್ಲಾದ್ ಜೋಶಿಗೆ ಹಠಾವ್ ಅಂತೇಳಿ ಮಠಾಧೀಶರ ಬೆನ್ನತ್ಯಾರ. ನೂರಾರು ಮಠಾಧೀಶರು ದಿಂಗಾಲೇಶ್ವರ ಮಠಾಧೀಶರ ನೇತೃತ್ವದಾಗ ಪ್ರಹ್ಲಾದ್ ಜೋಶಿ ನಮಗೆ ಬೇಡ, 31ರ ತನಕ ಗಡುವು ಕೊಟ್ಟಾರ. 31ನೇ ತಾರೀಕು ಏನಾದರೂ ನೀವು ಹೈಕಮಾಂಡ್ದವ್ರು ಪ್ರಹ್ಲಾದ್ ಜೋಶಿನ ಬದಲಾವಣೆ ಮಾಡಲಿಲ್ಲ ಅಂದ್ರೆ ಸ್ವತಃ ನಾವೇ ನಿಂದಿರ್ತೀವಿ ಅಂಥೇಳಿ ಗುಡಿಗ್ಯಾರ ಅಂದ ಮೇಲೆ ಇನ್ನು ಪ್ರಹ್ಲಾದ್ ಜೋಶಿ ಅವರ ದಿಕ್ಕ ತಪ್ಪಿ ಹೋಗೈತ್ರಿ. ಎಲ್ಲಿ ಹೋಗ್ಬೇಕ ಪ್ರಹ್ಲಾದ್ ಜೋಶಿ? ಮೊದಲ ಆ ವಿನೋದ್ ಅಸೂಟಿ ನಿಂತ ಮೇಲೆ ಅರ್ಧ ನಿದ್ದೆ ಕೆಟ್ಟಾರ ಪ್ರಹ್ಲಾದ್ ಜೋಶಿ ಸಾಹೇಬರು. ಇವ್ರೇನು ಬೆನ್ನ ಐತ್ಯಾರಪ್ಪ ನಮಗೆ ಮಠಾಧೀಶರ, ಇನ್ನು ನನಗೆ ಇಲ್ಲಿ ಉಳಿಗಾಲ ಇಲ್ಲ, ಇನ್ನು ಕ್ಷೇತ್ರ ಬಿಟ್ಟು ಕೊಡಬೇಕು, ಏನಾದರೂ ಮತ್ತೆ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು, ಬೇರೆ ಕ್ಷೇತ್ರಕ್ಕೂ ಹೋಗಲಾರ್ದಂಥ ಪರಿಸ್ಥಿತಿ ಅಲ್ಲಿ ನೆಟ್ವರ್ಕ್ ಮಾಡ್ಬೇಕು. 5 ವರ್ಷ ಪ್ರಹ್ಲಾದ್ ಜೋಶಿ ಸಾಹೇಬ್ರ 4 ಸಲ ಆರಿಸಿ ಬಂದ್ರಿ. ಯಾವಾಗಲೂ ಧಾರವಾಡ ಲೋಕಸಭಾ ಕ್ಷೇತ್ರದ 4 ಸಲ ಆರಿಸಿ ಬಂದ, 5ನೇ ಸಲ ಆರಿಸಿ ಬಂದಿಲ್ಲ. ಅದೇ DK ನಾಯ್ಕರ ಮೋಸಿನ ಮತ್ತು ಮುಜಾಹಿದ್ ಇತಿಹಾಸ ತೆಗೆದು ನೋಡ್ರಿ, 4 ಸಲ ನಂತರ ಎಲ್ಲರೂ ಸೋತಾವ್ರು ಅದಾರ. ಅದರ ಸಲುವಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ 5ನೇ ಬಾರಿಯಲ್ಲಿ ಲೋಕಸಭಾ ಚುನಾವಣೆ ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿ ತರುಣ ವಿನೋದ ಅಸೂಟಿ ಬೆನ್ನ ಹತ್ಯಾನ. ಬೆನ್ನ ಹತ್ತಿದ ನಂತರ ಈ ಮಠಾಧೀಶರು ಒಂದು ನಿರ್ಣಯ ತೆಗೆದುಕೊಂಡಾರ. ಹಂಗಾದ್ರ ಈ ಮಠಾಧೀಶರಿಗೆ ಯಾವ ರೀತಿ ಪ್ರಹ್ಲಾದ್ ಜೋಶಿಯವರು ತಮ್ಮ 4 ಸಾರಿ ಲೋಕಸಭಾ ಸದಸ್ಯ, ಕೇಂದ್ರ ಸರ್ಕಾರದಲ್ಲಿ ಕಾಯಂ ಮಂತ್ರಿಯಾದಂಥವರು ಯಾಕೆ ಮಠಾಧೀಶರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ, ಅವರ ಮಠಗಳಿಗೆ ಹೋಗಿಲ್ಲ? ಯಾವ ರಾಜಕಾರಣ ಮಾಡಾಕತ್ತೀರಿ ಪ್ರಹ್ಲಾದ್ ಜೋಶಿ ಅವರೇ? ನಿಮಗೆ ಈಗ ಭುಗಿಲದ್ದ ಅಸಮಾಧಾನ, ಈ ಅಸಮಾಧಾನ ಮಾತ್ರ ಭೂಕಂಪ ಆಗುವಂಥ ಅಸಮಾಧಾನ. ಯಾಕಂದರೆ ನೂರಾರು ಮಠಾಧೀಶರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಾಬಲ್ಯ ಹೊಂದಿದಂಥ ಸನ್ಮಾನ್ಯ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಗುಡಿಗ್ಯಾರ ಅಂದ ಮೇಲೆ ಇನ್ನು ಧಾರವಾಡ ಗಡ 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 ನಡಗಾಕತೈತಿ ಲೋಕಸಭಾ ಕ್ಷೇತ್ರ. ಹಂಗಾದ್ರೆ ಧಾರವಾಡ ಲೋಕಸಭಾ ಮತದಾರ ಕ್ಷೇತ್ರದವರು ಆ ಮತದಾರರು ಏನು ನಿರ್ಣಯ ತಗೋತೀರಿ? ದಿಂಗಾಲೇಶ್ವರ ಮಹಾಸ್ವಾಮಿಗಳು ಹೇಳಿದ್ದನ್ನ ಫಾಲೋ ಮಾಡ್ತೀರೋ, ಏನು ವಿನೋದ ಅಸೂಟಿನ ಆರಿಸ್ತರ್ತೀರೋ, ಏನು ಪ್ರಹ್ಲಾದ್ ಜೋಶಿ ಅವ್ರನ್ನ ಮನೆಯಾಗ ಕೊಂಡಿಸ್ತೀರೋ? ಈ 3 ಪ್ರಶ್ನೆಗಳಿಗೆ ಕಡಕ ಜವಾರಿ ಕಾಕಾಗ ಉತ್ತರ ಕೊಡ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.
ಅಭಿಮಾನಿಗಳು ಅಲ್ಲ. ಆದರೆ ಇಲ್ಲಿ ಅವರನ್ನು ವಿರೋಧ ಮಾಡಲಿಕ್ಕೆ ಕಾರಣ ವ್ಯಕ್ತಿ ಅಲ್ಲ, ಅವರ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು ಬಹಳ ವಿಶೇಷ. ಅಂತಂದ್ರೆ ಅವರ ನಡೆಗಳು ಬದಲಾವಣೆ ಆಗಿದ್ದಾವೆ, ಅವರ ನುಡಿಗಳು ಬದಲಾವಣೆಯಾಗಿದ್ದಾವೆ. ಆ ಕಾರಣಕ್ಕಾಗಿ ವ್ಯಕ್ತಿ ಪ್ರಜ್ಞೆಗಿಂತ ಸಮಷ್ಟಿ ಪ್ರಜ್ಞೆ ಬಹಳ ದೊಡ್ಡದು ಅನ್ನುವಂತಹ ಒಂದು ಸಿದ್ಧಾಂತದಲ್ಲಿ ನಾವು ವೀರಶೈವ ಲಿಂಗಾಯತ ಮಠಾಧಿಪತಿಗಳು, ಇತರೆ ಸಮಾಜದ ಮಠಾಧಿಪತಿಗಳು ನಾವು ಬಂದಿರೋದ್ರಿಂದ ಆ ಒಂದು ವ್ಯಕ್ತಿಯನ್ನು ನೋಡಿದ್ರೆ ಇಡೀ ಸಮಾಜ ಇವತ್ತು ತಲೆಯೆತ್ತಿ ಅಡ್ಡಾಡ್ಲಾರ್ದಂಗ ಎಲ್ಲಾ ಸಮಾಜಗಳು ಬಹಳ ಗಮನಿಸಬೇಕಾಗಿರುವಂತಹದ್ದು. ಇಲ್ಲಿ ನಾವೆಲ್ಲಾ ಮಠಾಧಿಪತಿಗಳು, ಬೇರೆ ಬೇರೆ ಸಮಾಜದವರು, ಬೇರೆ ಬೇರೆ ಎಲ್ಲಾ ವರ್ಗದವರು ಸೇರಿಕೊಂಡಿದ್ದೇವೆ. ನಾವೆಲ್ಲರೂ ತೆಗೆದುಕೊಂಡ ತೀರ್ಮಾನ ಏನು ಅಂತಂದ್ರೆ, ಬಹಳಷ್ಟು ಸಮಾಜಗಳನ್ನು ಕುಳಿತುಕೊಳ್ಳಕ್ ಮಾಡಿದ್ದಾರೆ, ಬಹಳಷ್ಟು ನಾಯಕರನ್ನ ಮುಖ ಎತ್ತಿ ಅಡ್ಡಾಡ್ಲಾರ್ದಂಗ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಏಕಸ್ವಾಮಿತ್ವವನ್ನು ಸಾಧಿಸಿಕೊಂಡಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಜವಾಗ್ಲೂ ಕೂಡ ಜೀವಂತಿರಬೇಕು ಅಂತಂದ್ರೆ ಸನ್ಮಾನ್ಯ ಕೇಂದ್ರ ಸಚಿವರನ್ನ ಧಾರವಾಡ ಮತಕ್ಷೇತ್ರದಿಂದ ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆ ಮಾಡಬೇಕು. ಈ ಬದಲಾವಣೆಯನ್ನ ಯಾವಾಗ ಎಷ್ಟು ದಿವಸದೊಳಗೆ ಮಾಡಬೇಕು ಅಂತಂದ್ರೆ ಒಂದು ದಿನಾಂಕವನ್ನು ಕೂಡ ಮಠಾಧಿಪತಿಗಳು ಘೋಷಣೆ ಮಾಡಿದ್ದಾರೆ. 31ನೇ ತಾರೀಕು, ಇದೇ ಮಾರ್ಚ್ 31ನೇ ತಾರೀಕಿಗೆ ಒಳಗಾಗಿ ಹೈಕಮಾಂಡಿನವರು, ಆ ಪಕ್ಷದ ಹೈಕಮಾಂಡಿನವರು ಅವರನ್ನ ಬದಲಾವಣೆ ಮಾಡಿ ಯಾವ್ದಾದ್ರೂ.